ಇಂದು ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕರಬಂಟನಾಳದಲ್ಲಿ ಅಧ್ಯಕ್ಷರು ಭೀಮರಾಯ ಹನುಮಂತರಾಯ ಬಿರಾದಾರ್, ಎಸ್ಡಿಎಂಸಿ ಹಾಗೂ ಹೂವಿನ ಹಿಪ್ಪರಗಿ ವಲಯ ಘಟಕ ಉಪಾಧ್ಯಕ್ಷರು ಸಾನ್ನಿಧ್ಯವನ್ನ ಶ್ರೀ ವೇದಮೂರ್ತಿ ಶಿವಕುಮಾರ್ ಸ್ವಾಮಿಗಳು ಹಿರೇಮಠ ಕರಬಂಟನಾಳ, ಶ್ರೀ ವೇದಮೂರ್ತಿ ಚನ್ನಸಂಗಯ್ಯ ಹಿರೇಮಠ ವೇದಮೂರ್ತಿ ಕರಬಂಟನಾಳ ಮತ್ತು ಮುಖ್ಯ ಅತಿಥಿಗಳು ಶ್ರೀ ಸನ್ಮಾನ್ಯ ಶಾಸಕರು ರಾಜುಗೌಡ ಪಾಟೀಲ್ ದೇವರ ಹಿಪ್ಪರಗಿ ಮತಕ್ಷೇತ್ರ ಸಂಯೋಗದಲ್ಲಿ ಶಾಲೆಯ ಮಕ್ಕಳಿಗೆ ಬ್ಯಾಗ್ ಮತ್ತು ನೋಟ್ಬುಕ್ಗಳನ್ನು ವಿತರಣೆ ಮಾಡಲಾಯಿತು. ಉದ್ಘಾಟಕರಾಗಿ ಶ್ರೀ ವಸಂತ್ ರಾಠೋಡ್ ಬಿಇಒ ಬಾಗೇವಾಡಿ, ಅತಿಥಿಗಳು ಗುರುಗೌಡ ಪಾಟೀಲ್ ಹಾಗೂ ಮುಖಂಡರು ಕುದುರೆ ಸಾಲವಾಡಿ, ಸಾಬಣ್ಣ ಬಾಗೇವಾಡಿ, ಆನಂದ್ ತಾಳಿಕೋಟಿ, ಸಿದ್ದನಗೌಡ ಬಿರಾದಾರ್, ಪರ್ಲಾದ್ ತಳವಾರ್, ಮುತ್ತುಗೌಡ ಪಾಟೀಲ್ ಸೋಲವಾಡಗಿ, ಶರಣಗೌಡ ಬಿರಾದಾರ್ ಕರಬಂಟನಾಳ, ಬಸವನ ಬಾಗೇವಾಡಿ ಇವರು ಉಪಸ್ಥಿತರಿದ್ದರು. ವರದಿಗಾರ ಶಿವಪುತ್ರ ವಡ್ಡರ್.
ಪ್ರಥಮದಲ್ಲಿ ಗ್ರಾಮದ ಆರಾಧ್ಯ ದೇವರಲ್ಲಿ ನಮಸ್ಕರಿಸಿ, ಶಾಲಾ ಮಕ್ಕಳಿಗೆ ಬ್ಯಾಗ್ ಹಾಗೂ ನೋಟ್ಬುಕ್, ಪೆನ್ ವಿತರಣಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯರು ಆದಂಥ ಶಿವಕುಮಾರ್ ಮುತ್ಯವರ ಪಾದಕಮಲಗಳಲ್ಲಿ ದೀರ್ಘ ನಮಸ್ಕರಿಸಿ, ಇನ್ನೋರ್ವ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯರು ಆದಂಥ ಚನ್ನಸಂಗಯ್ಯ ಮುತ್ಯವರ ಪಾದಕಮಲಗಳಲ್ಲಿ ದೀರ್ಘ ನಮಸ್ಕರಿಸಿ, ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಆತ್ಮೀಯರು ಹಾಗೂ SDMC ಅಧ್ಯಕ್ಷರು, ಈ ಬ್ಯಾಗ್ ವಿತರಣದ ರೂವಾರಿಗಳಾದಂಥ ಭೀಮರಾಯ್ ಬಿರಾದರ್ ಅವರೇ ಹಾಗೂ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಆತ್ಮೀಯರು ಆದಂಥ ವಸಂತ ರಾಠೋಡ್ ಅವರೇ, ಅದೇ ರೀತಿ ಇನ್ನೋರ್ವ ಆತ್ಮೀಯರು ನಮ್ಮ ಜೊತೆಯಲ್ಲಿ ಆಗಮಿಸಿದಂಥ ಗುರುನಗೌಡ್ರೆ, ಅದೇ ರೀತಿ ಆತ್ಮೀಯರು ಆದಂಥ ಅಂಬ್ಲಿ ಸರ್ ಅವರೇ, ಇನ್ನೋರ್ವ ನನ್ನ ಆತ್ಮೀಯ ಸೋದರಾದಂಥ ಬಾಗೇವಾಡಿ ಸರ್ ಅವರೇ, ಹಾಗೂ ಇನ್ನೋರ್ವ ಸೋದರಿ ಆದಂಥ ತೋಟದ ಮೇಡಮ್ ಅವರೇ, ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆತ್ಮೀಯರಾದಂಥ ಅಪ್ಪು ನಾಯ್ಕ್ ಅವರೇ, ಮಹಾದೇವಗೌಡ್ರೆ, ಹಾಗೂ ಈ ಶಾಲೆಯ ಮುಖ್ಯ ಗುರುಗಳು ಅಲ್ಗುಂಡ್ಗಿ ಸರ್ ಅವರೇ, ಅದೇ ರೀತಿ ಈ ಶಾಲೆಯ ಎಲ್ಲ ನನ್ನ ಗುರುಮಾತೆಯರೇ, ಶಿಕ್ಷಕರೇ, ಇಲ್ಲಿ ಕೂಡಿದಂಥ ಯಾವತ್ತು ನನ್ನ ಆತ್ಮೀಯ ಹಿರಿಯರೇ, ಅಣ್ಣ ತಮ್ಮಂದರೇ, ಶ್ರದ್ಧೆಯ ತಾಯಂದರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅದೇ ರೀತಿ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ವಂದಿಸಿ ಇವತ್ತಿನ ಈ ಕಾರ್ಯಕ್ರಮವನ್ನು ನೋಡಿದ್ರೆ ಭಾಳ ಖುಷಿ ಅನ್ನಿಸ್ತದೆ. ಯಾಕಂದ್ರೆ ಇಂಥ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ಈ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ಬೇಕಾಗ್ಯದ ನಾವು. ಯಾಕಂದ್ರೆ ಎಲ್ಲದಕ್ಕಿಂತ ಮುಖ್ಯವಾದಂಥದ್ದು ಶಿಕ್ಷಣ. ಶಿಕ್ಷಣದಿಂದ ಮೊದಲು ನಾವು ಮುಂದೆ ಬಂದಾಗ ಏನಾದರೂ ಸಾಧಿಸ್ಬೇಕು ಅನ್ನೋಂಥದ್ದು. ಅದೇ ರೀತಿ ಇವತ್ತ ಭೀಮರಾಯ್ ಬಿರಾದಾರ್ ಅವ್ರಿಗೆ ಏನಾದ್ರು ಮಾಡ್ಬೇಕನ್ನೋಂಥ ಮನಸ್ಸನ್ನು ಹೊಂದಿದಂಥವ್ರು. ಅವರಿಗೆ ಸಾಕಷ್ಟು ತೊಂದರೆ, ಅವ್ರೇನು ದೊಡ್ಡ ಸ್ಥಿತಿವಂತರಲ್ಲ, ಆದರೂ ಸಹಿತ ಮಕ್ಕಳಿಗೆ ನಾನು ಬ್ಯಾಡ್ ಕೊಡಬೇಕು, SDMC ಅಧ್ಯಕ್ಷ ಆಗಿದ್ದೀನಿ, ನಾನು ನನ್ನ ಕರ್ತವ್ಯ ಮಾಡ್ಬೇಕನ್ನಂತ ದೊಡ್ಡ ಮನಸ್ಸನ್ನು ಹೊಂದಿದಂಥವ್ರು ಭೀಮರಾಯ್ ಬಿರಾದಾರ್ ಅವರು. ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೂ ಸಹಿತ ಬಹಳ ಆತ್ಮೀಯವಾಗಿ, ಯಾಕಂದ್ರೆ ತಮಗೆ ಗೊತ್ತಿರಲಿ, ನನಗೆ ಇವತ್ತು ಶನಿವಾರ ಏನು ಕಾರ್ಯಕ್ರಮ ಇರಂಗಿಲ್ಲ ತಿಳ್ಕೊಂಡು ಸಾಲ್ ಬಿಟ್ಟ ಮ್ಯಾಗ ಇಟ್ಕೊಳ್ಳಂದ್ರು ಆಯ್ತದ್ ನಾನು ಒಪ್ಕೊಂಡಿದ್ದೆ. ಬಟ್ ಅನಿವಾರ್ಯ ಕಾರಣದಿಂದ ಇನ್ನೂ ಒಂದು ಶಿಕ್ಷಕರ ಕಾರ್ಯಕ್ರಮ ದೇವರಿಪ್ಪರಿಗೆಲ್ಲಿ ಇರೋದ್ರಿಂದ, ಗುರುವಂದನ ಕಾರ್ಯಕ್ರಮ ಇರೋದ್ರಿಂದ ನಾನು ಹೋಗ್ಬೇಕಾಗಿ ಬಂದಿದೆ. ಅಲ್ಲಿ ಶಿಕ್ಷಕರು BO sir phone ಹಚ್ಚಾಕತ್ತಾರ. ಅದಕ್ಕೆ ಈಗಾಗಲೇ ನಾನು ನಮ್ಮ ವಸಂತ ರಾಠೋಡ್ ಸರ್ ಮಾತಾಡಿದ್ವಿ. ಕೆಲವೊಂದು ನನ್ನ ಭಾಗದಲ್ಲಿ ಎಲ್ಲಿ ಶಾಲಾ ರೂಮ್ಗಳ ಅವಶ್ಯಕತೆ ಐತಿ ಅದನ್ನ ಲಿಸ್ಟ್ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಕಳಿಸುವಂಥದ್ದು ಇಲಾಖೆಯಿಂದ ಮಾಡ್ರಿ. ಅದನ್ನೊಂದು ನನಗೆ ಕೊಟ್ರೆ ನಾನು ಏನು ಶಿಕ್ಷಣ ಮಂತ್ರಿಗಳದಾರ ಅವ್ರ ಜೊತೆ ಆಲ್ರೆಡಿ ಮಾತಾಡಿದ್ದೀನಿ. ನೀವು ನಿಮ್ಮ ಬಿಒದಿಂದ ರಿಪೋರ್ಟ್ ಹಾಕಿಸ್ರಿ, ನಿಮ್ಗೇನು ರೂಮ್ ಬೇಕು ನಾ ಮಾಡಿ ಕೊಡ್ತೀನಿ ಅನ್ನೋಂಥ ಭರವಸೆ ಮಧು ಬಂಗಾರಪ್ಪ ಅವ್ರು ಕೊಟ್ಟಿದ್ದಾರೆ. ಬಂಧುಗಳೇ, ಇವತ್ತಿನ ದಿವಸ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡಾಕತ್ತೀನಿ. ಯಾಕಂದ್ರೆ ಯಾವುದೇ ಶಾಲೆಗೆ ಹೋದ್ರೆ ಶೌಚಾಲಯ ಇಲ್ಲಾಂದ್ರೆ ಮೊದಲು ಶೌಚಾಲಯಕ್ಕೆ ಆದ್ಯತೆ ಕೊಡುವಂಥದ್ದು. ಯಾಕಂದ್ರೆ ಹೆಣ್ಣು ಮಕ್ಕಳು ಇರ್ತಾರ, ಗುರು ಮಾತೆಯರು ಇರ್ತಾರ. ಅದೇ ರೀತಿ ಶಾಲಾ ರಿಪೇರಿ ಮಾಡಿಸುವಂಥ ಇದ್ದ ಅನುದಾನದಲ್ಲಿನೇ ಏನು ಸಾಧ್ಯದ ಅವು ಕೆಲಸಗಳನ್ನು ಮಾಡ್ಕೊಂಡು ಹೊಂಟೀನಿ ಅಂತೇಳಿ ನಾ ಹೇಳಿಕ್ ಬಯಸ್ತೀನಿ. ಅದೇ ರೀತಿ ಮೂಲಭೂತ ಸೌಕರ್ಯ ಒಂದು ನೀರು ಇರ್ಬೋದು, ಅದೇ ರೀತಿ ಶಾಲೆಗಳಿರ್ಬೋದು, ಆಮ್ಯಾಗ ರಸ್ತೆಗಳಿರ್ಬೋದು, ಎಲ್ಲಿ ಅದಾವ ಅದಕ್ಕೆ ಹೆಚ್ಚಿನ ಒತ್ತು ಕೊಡುವಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಾಕತ್ತೀನಿ ಅನ್ನೋಂಥ ಮಾತನ್ನು ಇಲ್ಲಿ ಹೇಳಿಕ್ ಬಯಸ್ತೀನಿ. ಯಾಕಂದ್ರೆ ತಮಗೆ ಗೊತ್ತಿಲ್ಲ, ನಿಮಗೆ ಬಾಗೇವಾಡಿ ಕನೆಕ್ಟಿವಿಟಿ ರೋಡನ್ನು ಕೇಳಿದಿರಿ ಕರ್ಮಣ್ಣ ಜನ, ಇವತ್ತದು ರಸ್ತೆ ಚಾಲು ಆಗ್ಯದ. ಅದೇ ರೀತಿ ತಮ್ಮ ಶಾಲೆಗೆ ರಿಪೇರಿ ಕಂಪೌಂಡನ್ನು ಕೇಳಿದ್ರಿ, ಅದು ಆದರೂ ಸಹಿತ ಕಂಪೌಂಡನ್ನು ಮಾಡಿದೀವಿ ನಾವು. ಅದೇ ರೀತಿ ಒಂದು ಗುಡಿಗೆ ಅನುದಾನ ಕೇಳಿದ್ರಿ, ವೆಂಕಟರಮಣ ಗುಡಿಗೆ, ಅದು ಸಹಿತ ಕೊಟ್ಟಿದ್ದೇವೆ. ಇನ್ನೂ ಬರುವಂಥ ದಿನಮಾನದಾಗ ರೂಮ್ ಬೇಕಂತೇಳಿ BO ಅವ್ರು ಹೇಳಿದಾರೆ, ಆ ನಿಟ್ಟಿನಾಗ ಪ್ರಯತ್ನ ಮಾಡಿ. ಯಾಕಂದ್ರೆ ನೀವು 3 ರೂಮ್ ಬೇಡ್ತೀರಿ, ಒಂದೇ ರೂಮ್ ಕೊಡಕ್ಕಿಲ್ಲ ನಮ್ಮ ಕಡೆ. ಅದಕ್ಕೆ ಬರುವಂಥ ದಿನಮಾನದಾಗ ಹಂತ ಹಂತವಾಗಿ ರೂಮ್ ಕೊಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಿ, ನನಗೆ ಅನಿವಾರ್ಯ ಕಾರಣ ಇರೋದ್ರಿಂದ ಇನ್ನೂ ಸಾಕಷ್ಟು.